ಕಮಾನ್ ಕೇರಳ ಇದು ಗಲ್ಫ್ನಲ್ಲಿ ನಡೆಯುವ ಕೇರಳದ ಕಲೆ ಮತ್ತು ಸಾಂಸ್ಕೃತಿಕ ಅದ್ಧೂರಿ ಕಾರ್ಯಕ್ರಮ. ಪ್ರತಿ ವರ್ಷವೂ ಇದು ನಡೆಯುತ್ತಾ ಬರುತ್ತಾ ಇದೆ. ಈ ಬಾರಿ ಶಾರ್ಜಾ ಎಕ್ಸ್ಪೋ ಸೆಂಟರ್ನಲ್ಲಿ ಗಲ್ಫ್ ಮಾಧ್ಯಮ ಆಯೋಜಿಸಿದ್ದ ಕಮಾನ್ ಕೇರಳದಲ್ಲಿ ಲಕ್ಷಾಂತರ ಮಂದಿ ಕೇರಳಿಗರು ಭಾಗವಹಿಸುವ ಮೂಲಕ ಯುಎಇಯಲ್ಲಿರುವ ಕೇರಳಿಗರು ಒಟ್ಟುಗೂಡಿದ್ದರು. ಮಲಯಾಳಂ ಚಲನಚಿತ್ರದ ಖ್ಯಾತ ನಟ ಮೋಹನ್ ಈ ಬಾರಿಯ ಕಾರ್ಯಕ್ರಮ ಮುಖ್ಯ ಆಕರ್ಷಣೆಯಾಗಿದ್ದರು. ಇವರನ್ನು ನೋಡಲೆಂದೇ ಸಾವಿರಾರು ಮಂದಿ ಆಗಮಿಸಿದ್ದರು. ಕಿಕ್ಕಿರಿದು ತುಂಬಿದ ಕಾರ್ಯಕ್ರಮದಲ್ಲಿ ಹಲವು ವ್ಯವಸಾಯ ಪ್ರಮುಖರಿಗೆ ಅವಾರ್ಡ್ ಮತ್ತು ಸನ್ಮಾನ ಮಾಡಲಾಯಿತು. ಕಮಾನ್ ಕೇರಳ ಕಾರ್ಯಕ್ರಮದಲ್ಲಿ ಅತ್ಯಂತ ಸುಂದರವಾದ ಮಕ್ಕಳ ಲಿಟಲ್ ಆರ್ಟ್ಸ್ ಕಾರ್ಯಕ್ರಮವು ಸ್ಟಾರ್ ಆಫ್ the event ಆಗಿ ಗಮನ ಸೆಳೆಯಿತು. 3 ದಿನಗಳ ಲಿಟಲ್ ಆರ್ಟ್ಸ್ ಕಾರ್ಯಕ್ರಮದಲ್ಲಿ 7,000 ಮಕ್ಕಳು ಭಾಗವಹಿಸಿದ್ದರು. ಯುಎಇ ಸುಪ್ರೀಂ ಕೌನ್ಸಿಲ್ ಸದಸ್ಯ ಮತ್ತು ಶಾರ್ಜಾ ಆಡಳಿತಗಾರರಾದ ಶೇಖ್ ಡಾಕ್ಟರ್ ಸುಲ್ತಾನ್ ಬಿನ್ ಮೊಹಮ್ಮದ್ ಅಲ್ ಖಾಸಿಮಿಯವರ ಸಾರಥ್ಯದಲ್ಲಿ ನಡೆಯುವ ಈ ಅದ್ಧೂರಿ ಕಾರ್ಯಕ್ರಮದಲ್ಲಿ ಇಂಡೋ ಅರಬ್ ವ್ಯವಸಾಯವನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ವಹಿಸುತ್ತದೆ. ಯುಎಇಯ 7 ಎಮಿರೇಟ್ಗಳಿಂದ ಲಕ್ಷಾಂತರ ಮಂದಿ 3 ದಿನದ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಈ ಮೇಳದಲ್ಲಿ ಕೇರಳದಿಂದ ನೂರಾರು ವ್ಯಾಪಾರ ಮಳಿಗೆಗಳು ತಮ್ಮ ಉತ್ಪನ್ನಗಳ ಮಳಿಗೆಗಳನ್ನು ಇಟ್ಟು ಸಂದರ್ಶಕರನ್ನ ಕೈಬೀಸಿ ಕರೆಯುತ್ತಿದ್ದವು. ಅದಲ್ಲದೆ ಚಿಣ್ಣರ ಕಾರ್ಯಕ್ರಮ, ಸಂಗೀತ ರಸಮಂಜರಿ, ಮಾಪಿಲ ಹಾಡುಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜನರನ್ನ ಮನಸೂರೆಗೊಳಿಸಿತು.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.